ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಏಕಾದಶಿ ದಿನವನ್ನು ಭಗವಾನ್ ವಿಷ್ಣುವಿಗೆ ಒಂದು ಸಮರ್ಪಿಸುವಂತಹ ಒಂದು ಆಚರಣೆಯಾಗಿದೆ. 2024ರ ಮೇ 24ರಿಂದ ಜ್ಯೇಷ್ಠ ಮಾಸ ಶುರುವಾಗಿದೆ. ಹಾಗಾಗಿ ಈ ದಿನದಿಂದ ಹಿಡಿದು ಒಂದು ಉಪವಾಸ ಹಾಗೆ ವಿಷ್ಣುವನ್ನು ಪೂಜಿಸೋದ್ರಿಂದ ಎಲ್ಲ ಪಾಪಗಳು ನಾಶ ಆಗುತ್ತೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ನಂಬಲಾಗಿದೆ. ಅದೇ ಕಾರಣಕ್ಕೆ ಈ ಜ್ಯೇಷ್ಠ ಮಾಸದಲ್ಲಿ ಒಂದು ಅಂದರೆ ಏಕಾದಶಿ, ಎರಡು ಏಕಾದಶಿ ಬರುತ್ತೆ. ಇದರಲ್ಲಿ ಒಂದು ಕೃಷ್ಣ ಪಕ್ಷದ ಅಪರ ಏಕಾದಶಿ ಹಾಗೆ ಶುಕ್ಲ ಪಕ್ಷದ ನಿರ್ಜಲ ಏಕಾದಶಿ. ಇದೆರಡನ್ನೂ ಕೂಡ 24 ಗಂಟೆಗಳ ಕಾಲ ಒಂದು ಉಪವಾಸವನ್ನು ಇದ್ದು ಆಚರಿಸಲಾಗುತ್ತೆ. ಹಾಗಾಗಿ ಇದು ಬಹಳ ಮಹತ್ವದ ಒಂದು ಏಕಾದಶಿ ಅಂತಲೇ ಹೇಳಬಹುದು. ಅದರಲ್ಲಿ ನಾವು ಇವತ್ತು ಅಪರ ಏಕಾದಶಿ ಅಂದರೆ ಕೃಷ್ಣ ಪಕ್ಷದಲ್ಲಿ ಆಚರಿಸುವಂತಹ ಅಪರ ಏಕಾದಶಿಯ ಪೂಜಾ ವಿಧಾನ ಹಾಗೆ ದಿನಾಂಕ, ಸಮಯ ಮತ್ತು ಮಹತ್ವ ಏನು, ಮತ್ತು ಮಂತ್ರಗಳು ಯಾವುದು, ಹಾಗೆ ಉಪವಾಸ ಇರಲು ಆಗದೇ ಇರೋರು ಏನು ಮಾಡಬೇಕು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾದರೆ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಈ ಅಪರ ಏಕಾದಶಿ ಎಂದರೆ ಏನು, ಹಾಗೆ ಈ ಅಪರ ಏಕಾದಶಿಯ ಒಂದು ಉಪವಾಸದ ಮಹತ್ವವೇನು ಅಂತ ತಿಳಿಯೋಣ ಬನ್ನಿ. ಅಪರ ಎಂದರೆ ಒಂದು ಅಪರಿಮಿತ, ಅಂದರೆ ಲೆಕ್ಕನೇ ಇಲ್ಲದಷ್ಟು ಅಂತ ಅರ್ಥ. ಅಂದರೆ ಈ ಅಪರ ಏಕಾದಶಿಯ ಉಪವಾಸವನ್ನು ಆಚರಿಸುವವರು ಅನಿಯಮಿತ ಒಂದು ಸಂತೋಷ, ಅಂದರೆ ಲೆಕ್ಕನೇ ಇಲ್ಲದಿರೋಷ್ಟು ಸಂತೋಷ, ಸಮೃದ್ಧಿ, ಸಂಪತ್ತನ್ನು ಪಡಿತಾರೆ ಅಂತ ಅರ್ಥ. ಈ ಕಾರಣದಿಂದನೇ ಇದನ್ನು ಅಪಾರ ಏಕಾದಶಿ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಇದು ಅನಿಯಮಿತ ಅಂದರೆ ಲೆಕ್ಕನೇ ಇಲ್ಲದಷ್ಟು ಇರುವಷ್ಟು ಒಂದು ಪುಣ್ಯ ಎಲ್ಲವನ್ನು ಕೂಡ ಕೊಡೋದ್ರಿಂದ, ಇದೆಲ್ಲ ಪ್ರಯೋಜನಗಳನ್ನು ನೀಡೋದ್ರಿಂದ ಅಪರ ಏಕಾದಶಿಯನ್ನು ಎಲ್ಲ ಪಾಪಗಳಿಂದ ಮುಕ್ತಗೊಳಿಸುವಂತಹ ಏಕಾದಶಿಗಳಲ್ಲಿ ಒಂದೆಂದು ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಒಬ್ಬ ವ್ಯಕ್ತಿಯು ಒಂದು ಅನೇಕ ರೀತಿಯ ಯಾವುದೇ ರೀತಿಯ ಒಂದು ರೋಗ ಅಥವಾ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಿದ್ರೆ ಅಥವಾ ಅವನಿಗೆ ಒಂದು ದೋಷಗಳು ಕೂಡ ಕಾಡ್ತಿದ್ರೆ, ಯಾವುದೇ ರೀತಿಯ ಗ್ರಹ ದೋಷಗಳಿರಲಿ ಅದು ಕೂಡ ಒಂದು ನಿವಾರಣೆಯಾಗುತ್ತೆ. ಹಾಗೆ ಒಂದು ಆರ್ಥಿಕವಾದ ಒಂದು ಸಮಸ್ಯೆಗಳಿಂದ ಅವನಿಗೆ ಒಂದು ಪರಿಹಾರ ದೊರಕುತ್ತೆ. ಹಾಗೆ ಹಣಕಾಸಿನಲ್ಲಿ ಅವನಿಗೆ ಒದ್ದಾಡ್ತಿದ್ರೆ ಯಾವುದಾದರೊಂದು ರೂಪದಲ್ಲಿ ಒಂದು ಹಣಕಾಸಿನ ಸೌಲಭ್ಯ ಕೂಡ ಆಗುತ್ತೆ. ಹಾಗಾಗಿ ಪಾಂಡವರು ಕೂಡ ಒಂದು ಮಹಾಭಾರತದ ಒಂದು ಯುದ್ಧವನ್ನು ಗೆದ್ದ ಉದಾಹರಣೆ ಏನು ಅಂದರೆ, ಅವರು ಈ ಶ್ರೀಕೃಷ್ಣನ ಮಾರ್ಗದರ್ಶನದಲ್ಲಿ ಈ ಎಲ್ಲ ವ್ರತ ಅಂದರೆ ಎಲ್ಲ ಎಲ್ಲ ಏಕಾದಶಿಗಳನ್ನು ಕೂಡ ಅವರು ಆಚರಣೆಯನ್ನು ಮಾಡೋದ್ರಿಂದ ಅವರಿಗೆ ಒಂದು ಶಾಶ್ವತವಾದ ಪುಣ್ಯ ಕೂಡ ಪಡೆದರು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಶ್ರೀಕೃಷ್ಣನ ಒಂದು ಮಾರ್ಗದರ್ಶನದಲ್ಲಿ ಭಗವಾನ್ ವಿಷ್ಣುವಿನ ಒಂದು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿ ಇದೆಲ್ಲದರ ಒಂದು ಅನುಕೂಲ ಅಥವಾ ಒಂದು ಪ್ರಯೋಜನ ಆಗಿರಬಹುದು ಅಥವಾ ಪುಣ್ಯವನ್ನು ಪಡೆಯೋಣ ಅಂತ ಹೇಳಬಹುದು.
ಅಪರ ಏಕಾದಶಿಯ ಉಪವಾಸ ಯಾವಾಗ ಅಂತ ನೋಡಿದ್ರೆ, ಈ ಬಾರಿ ಏಕಾದಶಿಯನ್ನು ಅಂದರೆ 2 ದಿನ ಆಚರಿಸಲಾಗುತ್ತೆ. ಹಾಗಾಗಿ ಏಕಾದಶಿಯನ್ನು ಪಂಚಾಂಗದಲ್ಲಿ ಸತತ 2 ದಿನಗಳು ಒಂದು ಪಟ್ಟಿ ಮಾಡಿದಾಗ ನಾವು ಮೊದಲನೇ ದಿನಕ್ಕೆ ಆದ್ಯತೆಯನ್ನು ನೀಡಬೇಕು. ಅಂದರೆ ಗೃಹಸ್ಥ ಜೀವನವನ್ನು ನಡೆಸುವಂತಹ ಜನರು, ಅಂದರೆ ಯಾರು ಮದುವೆ, ಈ ಕುಟುಂಬ ಎಲ್ಲವನ್ನ ಒಂದು ನಿರ್ವಹಣೆಯನ್ನು ಮಾಡ್ತಾರೆ, ಕುಟುಂಬ ಯಾರಿಗಿದೆ, ಇಂತಹ ಜನರು ಮೊದಲನೇ ದಿನದ ಒಂದು ಏಕಾದಶಿ ಉಪವಾಸವನ್ನು ಆಚರಿಸಬೇಕು. ಹಾಗಾಗಿ ನಾವು 2ನೇ ತಾರೀಕು ಬರುವಂತಹ ಏಕಾದಶಿಯನ್ನು ನಾವು ಆಚರಿಸಬೇಕು. ಹಾಗಿದ್ರೆ ಜೂನ್ 3ನೇ ತಾರೀಕು ಯಾರು ಆಚರಣೆಯನ್ನು ಮಾಡಬೇಕು ಅಂದರೆ, ಇದನ್ನು ದುಜಿ ಏಕಾದಶಿ ಅಂತಲೂ ಹೇಳಲಾಗುತ್ತೆ. ಅಂದರೆ ತಪಸ್ವಿಗಳು ಮತ್ತು ಮೋಕ್ಷವನ್ನು ಪಡೆಯಲು ಬಯಸುವಂಥ ಒಂದು ಭಕ್ತರು ಈ ದುಜಿ ಏಕಾದಶಿಯನ್ನು ಆಚರಣೆಯನ್ನು ಅಂದರೆ ಉಪವಾಸವನ್ನು ಮಾಡಬೇಕು. ವೈಷ್ಣವರು ಅಥವಾ ಮಠಾಧೀಶರು, ಗುರುಗಳು ಅಂತ ಏನು ಹೇಳ್ತೀವಿ, ಇವರೆಲ್ಲರೂ ಕೂಡ ಈ ಅಂದರೆ 3ನೇ ತಾರೀಕು ಬರುವಂತಹ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗಿದ್ರೆ ನಾವು ಅಂದರೆ ಗೃಹಸ್ಥರು ಆಚರಣೆ ಮಾಡುವಂತಹ ಒಂದು ಏಕಾದಶಿ ಅಂದರೆ ಜೂನ್ 2ನೇ ತಾರೀಕು ಆಚರಿಸುವಂತಹ ಒಂದು ಏಕಾದಶಿಯ ಸಮಯ ಏನು, ತಿಥಿ ಏನು ಅಂತ ಈಗ ತಿಳ್ಕೊಳ್ಳೋಣ ಬನ್ನಿ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಪರ ಏಕಾದಶಿ ತಿಥಿಯು ಭಾನುವಾರ ಜೂನ್ 2ನೇ ತಾರೀಕರಂದು ಬೆಳಗ್ಗೆ 5:04ಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಜೂನ್ 3ನೇ ತಾರೀಕು ಸೋಮವಾರ ಬೆಳಗ್ಗೆ ಅಂದರೆ 2:41ಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ಈ ವರ್ಷ ನಾನು ಆಗಲೇ ಹೇಳಿದ್ದೆ, ಈ ಅಪರ ಏಕಾದಶಿ ಜೂನ್ 2 ಮತ್ತು 3ನೇ ತಾರೀಕು ಎರಡೂ ದಿನಗಳು ಒಂದು ಆಚರಣೆಯನ್ನು ಮಾಡ್ತಾರೆ. ಹಾಗೆ ನಾವು ಯಾವಾಗ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಪಾರಣ ಸಮಯ ಏನು ಅಂತ ನೋಡಿದ್ರೆ, ಜೂನ್ 3ನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ 8:06ರಿಂದ 8:24 ನಾವು ಪಾರಣೆಯನ್ನು ಮಾಡಿಕೊಳ್ಬೇಕು. ನಾವು ಯಾರು ಜೂನ್ 2ನೇ ತಾರೀಕು ಒಂದು ಗೃಹಸ್ಥರು ಆಚರಣೆಯನ್ನು ಮಾಡ್ತೀವಿ, ನಾವು ಇದೇ ಸಮಯಕ್ಕೆ ಪಾರಣೆಯನ್ನು ಮಾಡಿಕೊಳ್ಬೇಕು. ಇನ್ನು ಉಪವಾಸದ ವಿಚಾರಕ್ಕೆ ಬಂದರೆ, ಯಾರಿಗೆ ಅವರ ಶಕ್ತಿ ಅನುಸಾರವಾಗಿ ಉಪವಾಸವನ್ನು ಆಚರಣೆಯನ್ನು ಮಾಡ್ಕೊಳ್ಳಿ. ಅಪರ ಏಕಾದಶಿಯ ಉಪವಾಸದ ಒಂದು ಪೂಜಾ ವಿಧಾನ ಹೇಗೆ ಅಂದರೆ, ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಮನೆಯನ್ನು ಒಂದು ಶುಚಿ ಮಾಡಿಕೊಂಡು, ನಂತರ ವಿಶೇಷವಾಗಿ ಪೂಜಾ ಕೊಠಡಿಯನ್ನು ಸ್ವಚ್ಛವನ್ನು ಮಾಡಿಕೊಂಡು ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಒಂದು ರಂಗೋಲಿಯನ್ನು ಹಾಕಿ ವಿಷ್ಣುವಿನ ವಿಗ್ರಹ ಅಥವಾ ಲಕ್ಷ್ಮೀ ಸಹಿತ ನಾರಾಯಣನ ಒಂದು ಫೋಟೋವನ್ನು ಇಡಬಹುದು. ಹಾಗೆ ಒಂದು ಲಡ್ಡು ಗೋಪಾಲ್ ಅಂದರೆ ಬೆಣ್ಣೆ ಕೃಷ್ಣ, ಅಂಬೆಗಾಲ ಕೃಷ್ಣ ನಿಮ್ಮ ಬಳಿ ಇದ್ದರೆ ಆ ವಿಗ್ರಹವನ್ನು ಕೂಡ ನೀವು ಇಡಬಹುದು. ವಿಗ್ರಹವನ್ನು ಇಟ್ಟರೆ ಅದಕ್ಕೆ ಸರಳವಾಗಿ ಒಂದು ಹಾಲಿನ ಅಭಿಷೇಕವನ್ನು ಮಾಡಿ ತಿಲಕ ಗಂಧವನ್ನು ಇಟ್ಟು ಹಾಗೆ ಅಕ್ಷತೆ ಹೂವನ್ನು ಸಮರ್ಪಣೆಯನ್ನು ಮಾಡಿ. ಇನ್ನು ಫೋಟೋ ಇದ್ದರೆ ಫೋಟೋಗೆ ಗಂಧವನ್ನು ಇಟ್ಟು, ಕುಂಕುಮ, ಅರಿಶಿಣ ಕುಂಕುಮವನ್ನು ಇಟ್ಟು, ತುಳಸಿ ಮತ್ತು ಹಳದಿ ಹೂಗಳನ್ನು ಇಡಲೇಬೇಕು. ಹಳದಿ ಹೂಗಳು ವಿಷ್ಣುವಿಗೆ ಬಹಳ ಒಂದು ಪ್ರಿಯವಾದಂಥ ಹೂವು. ಹಾಗಾಗಿ ಹಳದಿ ಹೂವನ್ನು ಇಡಿ ಮತ್ತು ತುಳಸಿಯನ್ನು ಸಮರ್ಪಣೆ ಮಾಡಿ. ತುಳಸಿ ಇಲ್ಲದೆ ಒಂದು ಕೃಷ್ಣನ ಅಥವಾ ವಿಷ್ಣುವಿನ ಪೂಜೆ ಪೂರ್ಣ ಆಗಲ್ಲ. ಹಾಗಾಗಿ ತುಳಸಿಯನ್ನು ತಪ್ಪದೇ ಇಡಿ. ಹಾಗೆ ಮನೆಯಲ್ಲಿ ತಯಾರಿಸಿದಂತಹ ಯಾವುದೇ ಒಂದು ಸಿಹಿ ಪದಾರ್ಥ ಅಥವಾ ಸಿಹಿ ಒಂದು ಪದಾರ್ಥವನ್ನು ದೇವರಿಗೆ ಒಂದು ನೈವೇದ್ಯವನ್ನು ಮಾಡಿ. ಹಾಗೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಉಪವಾಸ ಇಡ್ತೀರಾ ಅಂತಂದರೆ ಒಂದು ದೇವರಿಗೆ ಮೊದಲು ಸಂಕಲ್ಪವನ್ನು ಮಾಡಿ, ಗಣೇಶನಿಗೆ ಪೂಜೆಯನ್ನು ಮಾಡಿ, ವಿಷ್ಣು ದೇವರಿಗೆ ಒಂದು ಸಂಕಲ್ಪವನ್ನು ಮಾಡಿ, ನಾನು ಇವತ್ತು ನನ್ನ ಯಥಾಶಕ್ತಿ ಅನುಸಾರವಾಗಿ ಉಪವಾಸವನ್ನು ಮಾಡಿ ನಿನಗೆ ನನ್ನ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನು ಮಾಡ್ತೀನಿ ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಯಾರಿಗೆ ಉಪವಾಸ ಆಚರಿಸಲು ಸಾಧ್ಯವಿಲ್ಲ ಅವರು ಅವತ್ತಿನ ದಿನ ಅನ್ನವನ್ನು ಸೇವನೆಯನ್ನು ಮಾಡಬೇಡಿ. ಅನ್ನದ ಬದಲಾಗಿ ಹಾಲು, ಹಣ್ಣು, ಹಾಗೆ ಅವಲಕ್ಕಿ ಈ ರೀತಿ ಒಂದು ಸಾತ್ವಿಕ ಆಹಾರಗಳನ್ನು ನೀವು ಸೇವನೆಯನ್ನು ಮಾಡಬಹುದು. ಆದಷ್ಟು ಈರುಳ್ಳಿ, ಬೆಳ್ಳುಳ್ಳಿಯಂತಹ ಪದಾರ್ಥಗಳನ್ನು ಬಳಸಿ ಮಾಡಿದಂತಹ ಊಟವನ್ನು ಮಾಡಬೇಡಿ. ಅಥವಾ ಯಾವುದೇ ತಿಂಡಿಯನ್ನು ಕೂಡ ಅಷ್ಟೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿರುವಂತಹ ಪದಾರ್ಥಗಳನ್ನು ಸೇವನೆಯನ್ನು ಮಾಡಬೇಡಿ. ಜೊತೆಗೆ ಮಾಂಸಾಹಾರ ಸೇವನೆಯಂತೂ ಒಂದು ನಿಷಿದ್ಧ, ಹಾಗಾಗಿ ಅದನ್ನು ಕೂಡ ಸೇವನೆಯನ್ನು ಮಾಡಬೇಡಿ. ಇನ್ನು ಪೂಜೆಯನ್ನೆಲ್ಲ ಮಾಡಿಕೊಂಡು ನೀವು ವ್ರತಕಥೆಯನ್ನು ತಪ್ಪದೇ ಒಂದು ವ್ರತಕಥೆಯನ್ನು ಓದಿ. ಯಾರಿಗೆ ಓದಲು ಆಗೋದಿಲ್ಲ, ಹಾಗೆ ಯಾರಿಗೆ ಉಪವಾಸವನ್ನು ಮಾಡೋಕ್ಕಾಗಲ್ಲ, ವ್ರತಕಥೆಯನ್ನು ಆದಷ್ಟು ಕೇಳಿ, ನಿಮಗೆ ಸಂಪೂರ್ಣ ಫಲ ಖಂಡಿತವಾಗ್ಲೂ ಸಿಗುತ್ತೆ. ನಂತರ ಮಾರನೇ ದಿನ ದ್ವಾದಶಿ ಎಂದು ಒಂದು ಪಾರಣ ಸಮಯ ಅಂತ ಏನು ಹೇಳಿದ್ದೀನಿ, ಅಂತಹ ಒಂದು ಪಾರಣ ಸಮಯದಲ್ಲಿ ಅನ್ನವನ್ನು ನಿಮಗೆ ಅಷ್ಟು ಬೆಳಗ್ಗೆ ಬೇಗ ಒಂದು ತಿಂಡಿ ಅಥವಾ ಅನ್ನಪ್ರಸಾದ ಮಾಡೋಕ್ಕಾಗಲ್ಲ ಅಂತಂದರೆ ಕನಿಷ್ಠ ಒಂದು ಪಾಯಸವನ್ನು ಮಾಡಿ, ಅಥವಾ ಒಂದು ಸಕ್ಕರೆ ಅಥವಾ ಬೆಲ್ಲವನ್ನು ಇಟ್ಟು, ಇನ್ನು ಅನ್ನ ಮತ್ತು ತುಪ್ಪ ಹಾಗೆ ಬೆಲ್ಲದ ತುಂಡು ಇದನ್ನು ಕೂಡ ದೇವರಿಗೆ ಸಮರ್ಪಣೆಯನ್ನು ಮಾಡಿ ನೀವು ಊಟವನ್ನು ಮಾಡಬಹುದು. ಇನ್ನು ಅವತ್ತಿನ ದಿನ ಒಂದು ಪಠಿಸಬೇಕಾದ ಸರಳ ಮಂತ್ರಗಳು ಯಾವುದು ಅಂತ ನೋಡಿದ್ರೆ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಕೂಡ 108 ಬಾರಿ ಪಠಣೆಯನ್ನು ಮಾಡಬಹುದು. ಇನ್ನು ಯಾರಿಗೆ ಉಚ್ಚಾರಣೆ ಪೂರ್ತಿಯಾಗಿ ಬರುತ್ತೆ ಅವರು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ಹಾಗೆ ಯಾರಿಗೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ ಅವರು ರಾಮತಾರಕ ಮಂತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಈ ಮಂತ್ರವನ್ನು 3 ಬಾರಿ ಪಠಣೆ ಮಾಡಿದರೆ ಸಾಕು, ಸಂಪೂರ್ಣ ವಿಷ್ಣು ಸಹಸ್ರನಾಮವನ್ನು ಪಠಿಸಿದಷ್ಟೇ ಫಲ ನಿಮಗೆ ದೊರಕುತ್ತೆ. ಪೂಜೆಯನ್ನೆಲ್ಲ ಮಾಡ್ಕೊಂಡ್ಮೇಲೆ ತಪ್ಪದೆ ಒಂದು ವ್ರತಕಥೆಯನ್ನು ಓದಲೇಬೇಕು. ಹಾಗೆ ದ್ವಾದಶಿ ದಿನ ಏಕಾದಶಿಯ ಪೂಜೆಯನ್ನೆಲ್ಲ ಮಾಡ್ಕೊಂಡು ನೀವು ಏಕಾದಶಿ ದಿನವೇ ಎಳ್ಳನ್ನು ತಂದು ದೇವರ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಿಕೊಂಡು, ನಾನು ದ್ವಾದಶಿ ದಿನ ಈ ದಾನವನ್ನು, ಎಳ್ಳನ್ನು ದಾನವನ್ನಾಗಿ ಕೊಡ್ತಿದ್ದೀನಿ ಅಂತ ಕೇಳ್ಕೊಳ್ಬೇಕು. ಕೇಳಿಕೊಂಡು ನೀವು ಅಂದರೆ ದ್ವಾದಶಿ ದಿನ ನಾಳೆ ಸೋಮವಾರಕ್ಕೆ ಪಾರಣೆ ಎಲ್ಲ ಮಾಡಿದ ನಂತರ ನೀವು ಬ್ರಾಹ್ಮಣರಿಗೆ ಎಳ್ಳನ್ನು ಹಾಗೆ ಫಲತಾಂಬೂಲ ಇಟ್ಟು ದಾನವನ್ನು ಕೊಡಬೇಕು. ಈ ದಾನಕ್ಕೆ ಬಹಳ ಶ್ರೇಷ್ಠ ಫಲ ಇದೆ. ಹಾಗಾಗಿ ಈ ದಾನವನ್ನು ತಪ್ಪದೆ ಮಾಡಿ. ಅಪರ ಏಕಾದಶಿಯ ವಿಶೇಷವಾಗಿ ಒಂದು ಹೇಳುವ ಅಂದರೆ ತ್ರಿವಿಕ್ರಮನ ಮಂತ್ರ ಇದೆ. ತ್ರಿವಿಕ್ರಮನ ಗಾಯತ್ರಿ ಮಂತ್ರವನ್ನು ಜೊತೆಗೆ ಅಪರ ಏಕಾದಶಿಯ ವ್ರತಕಥೆಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಹಾಗಾಗಿ ತಪ್ಪದೇ ಮಾಹಿತಿ ತಿಳ್ಕೊಳ್ಳಿ. ಇನ್ನು ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ತಪ್ಪದೇ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.